ಸರ್ಕಾರದ ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಬೃಹತ್ ಸಮಾವೇಶ Vijayapura ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಶ್ರೀ ಸಂಗಮೇಶ್ವರ ಸಭಾಭವನದಲ್ಲಿ ಜರುಗಿತು. ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ಹಮ್ಮಿಕೊಂಡ ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಸಮಾವೇಶವನ್ನ ಶಾಸಕ ಸಿ ಎಸ್ ನಾಡಗೌಡ ಅಪ್ಪಾಜಿ ಉದ್ಘಾಟಿಸಿದರು. ನಮ್ಮ ಸರ್ಕಾರ ಜಾರಿಗೆ ತಂದಿರುವ ಐದು ಗ್ಯಾರಂಟಿ ಯೋಜನೆಗಳು ರಾಜ್ಯದ ಬಡ, ದೀನ ದಲಿತ ಹಾಗೂ ವಿಶೇಷವಾಗಿ ಮಹಿಳೆಯರನ್ನ ಸಬಲೀಕರಿಸಿ ಅವರ ಬದುಕಿಗೆ ಶಕ್ತಿಯನ್ನ ತುಂಬಲು ಸಹಕಾರಿಯಾಗಿ ದೇಶದ ಜನರ ಮೆಚ್ಚುಗೆಗೆ ಪಾತ್ರವಾಗಿವೆ ಎಂದು ಕರ್ನಾಟಕ ಸರ್ಕಾರದ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿ ಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು.
ಬಡವರು ಅನ್ನುವಂಥ ಒಂದೇ ಒಂದು ವರ್ಗ, ಆ ವರ್ಗಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದು ಸರ್ಕಾರದ ಧರ್ಮ. ಆ ಸರ್ಕಾರದ ಧರ್ಮ ಏನಪ್ಪಾ ಅಂದ್ರೆ ಬಡವರ ಕಲ್ಯಾಣ ಮಾಡ್ತಕ್ಕಂಥದ್ದು ಸರ್ಕಾರದ ಧರ್ಮ. ನಾನು ಹೋದಲ್ಲೆಲ್ಲ ಹೇಳ್ತೇನೆ, ಬಹಳಷ್ಟು ಜನ ಸುದ್ದಿ ಮಾಡ್ತಾರೆ ಹಳ್ಳಿ, ಕಾಂಗ್ರೆಸ್ನವ್ರಿ, ದಳದವ್ರಿ, ಬಿಜೆಪಿಯವ್ರಿ. ನಾನ್ ಕೇಳ್ತೀನಿ ಮತದಾರರಲ್ಲಿ, ನಿಮ್ಮ ಮನ್ಯಾಗ ದುಡ್ಯಾಕ ಇಟ್ಕೊಂತೀರಿ, ನಿಮ್ಮ ಮನ್ಯಾಗ ದುಡ್ಯಾಕ ಇಟ್ಕೊಂತೀರಿ, ನಿಮ್ಮ ಹಳೆಯನ್ನ ತಂದು ಇಟ್ಕೊಂತೀರಿ, ಅಥವಾ ನಿಮ್ ದೊಡ್ಡಪ್ಪನ ಮಗನ್ ತಂದು ಇಟ್ಕೊಂತೀರಿ ಸ್ವಲ್ಪ ದಿವ್ಸ ಬಡವರು ಅದಾರ ಅಂತೇಳಿ. ಅವ ದುಡಿಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಕೆಲಸ ಮಾಡದೆ ಉಂಡು ಉಂಡು ಮಕ್ಕೊಂಡಂದ್ರೆ ಏನ್ ಮಾಡ್ತೀರಿ? ಹೇಳ್ಬೇಕವ ಯಾವ ತಾಯಿ ಹೇಳ್ಬೇಕು, ಹೋಗಪ್ಪ ನಿನ್ನ ಮನೆ ಸಾಕ್ ಮರ, ನನ್ನ ಮನೆ ಹಾಳು ಮಾಡಿ ಹೋಗಂತ ಹೇಳ್ತೀರಿ. ಹೇಳ್ತೀರಿಲ್ಲ? ಮತ್ತ ನಾವು ನಿಮ್ಮ ಮನೆಗೆ ಬಂದು ದುಡ್ದಿವವ. ಈಗ ಸಿದ್ದರಾಮಯ್ಯ ಸರ್ಕಾರ ದುಡಕತ್ತಿದೆ, ಕಾರ್ಯಕ್ರಮ ಕೊಡಕತ್ತಿದೆ, ನಿಮಗೆ ಇನ್ನೂ ಹೆಚ್ಚು ಶಕ್ತಿ ತುಂಬಬೇಕಂತಿದೆ. ಮತ್ತೆ ಇವ್ರಿಗೆ ಬೆಂಬಲ ಕೊಡ್ತಿರೋ ಏನು ದುಡಿಲಾರ್ದ ಬೆಂಬ ಏನಪ್ಪಾ ಅಂದ್ರೆ ದೆಲ್ಲೆ ಕುಂತು ದಿವಸ ಬರೀ ಭಾಷಣ ಮಾಡ್ಕೊಂತ ಅಡ್ಡಾಡ್ತಾರಲ್ಲ, ಅವರಿಗೆ ಕೊಡ್ತೀರೋ? ವಿಚಾರ ಮಾಡಬೇಕು. ಗ್ಯಾರಂಟಿ ಇಲ್ಲಿಗೆ ನಿಲ್ಲೋದಿಲ್ಲ ತಾಯಿ. ಬಹಳ ಮಂದಿ ಹೋದ್ರೀಗ, ಬಹಳ ಮಂದಿ ಹೊರಗೆ ಹೋದ್ರು. ಯಾಕೆ ಹೋದ್ರು ನನಗೆ ಗೊತ್ತಾಗಿಲ್ಲ. ಹೊಟ್ಟೆ ಹಸ್ತಿರ್ಬೇಕು, ಒಪ್ಪಿದೆ. ಗಂಡನ ಫೋನ್ ಬಂದಿರ್ಬೋದು, ಒಪ್ಪಿದೆ. ಅಲ್ಲೇನ್ ಕುಂತಿ ಏನ್ ಮಾಡಕತ್ತಿ ಬಾಯಲ್ಲಿ ಅಂತ ಅಂದಿರ್ಬೋದು. ಯಾರ ಮಾತು ಕೇಳಬೇಡಿ.
ಇದು ನಾರಿಯ ಶಕ್ತಿಯ ತುಂಬತಕ್ಕಂತ ಸರ್ಕಾರ, ನಿಮಗೆ ಶಕ್ತಿ ತುಂಬತಕ್ಕಂತ ಸರ್ಕಾರ. ಏನು ನಿಮಗೆ ಶಕ್ತಿ ತುಂಬತಕ್ಕಂತ ಸರ್ಕಾರ? ನಂಬಿಕೆ ಇದೆ ಇಲ್ಲ ನಿಮಗೆ? ನಂಬಿಕೆ ಇದೆ ಅಲ್ವಾ?
ಇನ್ನು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ರಾಜು ಆಲಗೂರ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಕಳೆದ ಚುನಾವಣೆಯ ಸಮಯದಲ್ಲಿ ರಾಜ್ಯದ ಜನರಿಗೆ ನೀಡಿದ ಐದು ಗ್ಯಾರಂಟಿ ಭರವಸೆಗಳನ್ನು ಜಾರಿಗೆ ತಂದು ಕೊಟ್ಟ ವಚನವನ್ನ ಉಳಿಸಿಕೊಂಡಿದೆ. ಇದು ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳಿದರು. ಈ ಬಾರಿ ಲೋಕಸಭಾ ಚುನಾವಣೆಗೆ ವಿಜಯಪುರ ಕ್ಷೇತ್ರಕ್ಕೆ ಪಕ್ಷ ನನಗೆ ಟಿಕೆಟ್ ಘೋಷಿಸಿದೆ, ನನಗೆ ನಿಮ್ಮೆಲ್ಲರ ಆಶೀರ್ವಾದ ಮಾಡಬೇಕು ಎಂದರು. ಪಕ್ಷದ ಮುಖಂಡರಾದ ಶಿವಶಂಕರ್ ಹಿರೇಗೌಡರ, ಬಿಎಸ್ ಪಾಟೀಲ ಯಾಳಗಿ, ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ವಿದ್ಯಾರಾಣಿ ತುಂಗುಳ ಹಾಗೂ ರಾಜು ರಾಯಗೊಂಡ ಹಾಗೂ ಮುಸ್ಲಿಂ ಧಾರ್ಮಿಕ ಮುಖಂಡ ಸೈಯದ್ ಶಕೀಲ ಅಹಮದ್ ಕಾಜಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಗುರು ತಾರನಾಳ, ಪ್ರಭುಗೌಡ ಮದರಕಲ್, ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಪಿ ಕಟ್ಟಿಮನಿ, ಕಾಸಿಂ ಪಟೇಲ ಪಾಟೀಲ, ಸುರೇಶ್ ದಣಿ ನಾಡಗೌಡ, ಚಿನ್ನುದಣಿ ಬಸರಕೋಡ, ಪುರಸಭೆ ಸದಸ್ಯರ ಮತ್ತು ಅಪಾರ ಸಂಖ್ಯೆಯ ಕಾಂಗ್ರೆಸ್ ಕಾರ್ಯಕರ್ತರು, ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.